ಸರ್ ಇದು ಎರಡು ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಒಂದು ಉಜಿರೆಯ ನಮ್ಮ ಪರಿಸರದಲ್ಲಿ ಒಂದು ವ್ಯಕ್ತಿಯ ಮೃತದೇಹವನ್ನು ಊತಾಕಿದ್ರು ಅದರ ಬಗ್ಗೆ ನಾವು ಅವತ್ತೇ ನಾವು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರನ್ನು ಸಲ್ಲಿಸಿದ್ವಿ ಆದರೆ ಸಮರ್ಪಕವಾಗಿ ತನಿಖೆ ನಡೆದಿಲ್ಲ ಇವತ್ತು ಎಸ್ ಐ ಟಿ ಅವರು ಈ ಬಗ್ಗೆ ಇಲ್ಲಿ ಸ್ಥಳೀಯರು ಯಾವುದಾದ್ರೂ ಸಂಶಯಾಸ್ಪದ ಸಾವುಗಳಿದ್ದಲ್ಲಿ ಮತ್ತು ಏನಾದರೂ ಹಿಂದೆ ನಡೆದ ಇರುವಂತಹ ಘಟನೆಗಳನ್ನು ಸರಿಯಾಗಿ ಕಾರ್ಯ ಕಾರ್ಯನಿರ್ವಹಿಸದಿದ್ದಲ್ಲಿ ಅದನ್ನು ನಮ್ಮ ಎಸ್ ಐ ಟಿಗೆ ಕೊಡಬೇಕಂತ ವಿನಂತಿಸಿ ಮಾಡಿ ವಿನಂತಿ ಮಾಡಿಕೊಂಡಿದ್ರು ಆ ಕಾರಣ ನಾವು ಈ ಕೇಸನ್ನು ಈಗ ಎಸ್ ಐ ಟಿ ತನಿಖಾ ಅಧಿಕಾರಿಗಳ ಮುಂದೆ ನಾವು ಇವತ್ತು ಕೊಟ್ಟಿರುತ್ತೇವೆ ಅವರು ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಿ ಅದಕ್ಕೆ ನಮಗೆ ಆ ಸಂಶಯಾಸ್ಪದ ಸಾವು ಯಾರಿಂದ ಯಾಕೆ ನಡೆಯಿತು ಎಂಬುದರ ಬಗ್ಗೆ ಸಂಪೂರ್ಣ ಚಿತ್ರಣವನ್ನು ನಮಗೆ ನೀಡಲಿಕ್ಕಿದ್ದಾರೆ ನಾವು ತನಿಖೆಯ ಮೇಲೆ ಸಾಕಷ್ಟು ಭರವಸೆಯನ್ನು ನೀಡಿ ಇವತ್ತು ಇದನ್ನು ಕೊಟ್ಟಿರುತ್ತೇವೆ ತನಿಖೆ ನಡೆದ ನಂತರ ಏನು ನಡೀತಾ ಇದೆ ನಡೀತಿದೆ ಎಂಬುದರ ಬಗ್ಗೆ ಸತ್ಯ ಸತ್ಯತೆಯನ್ನು ಎಲ್ಲ ಮಾಧ್ಯಮದ ಮುಂದೆ ನಾವು ಇಡ್ಲಿಕ್ಕಿದ್ದೇವೆ ಸರ್ ಇದು ಈಗ ಈ ಬಗ್ಗೆ ಸರಿಯಾಗಿ ತನಿಖೆ ನಡೆಯದೆ ನಾವು ತನಿಖೆ ದೃಷ್ಟಿಯಿಂದ ಆ ಯಾರ ಹೆಸರನ್ನು ಬಹಿರಂಗ ಪಡಿಸುವುದಿಲ್ಲ ಆ ತನಿಖಾಧಿಕಾರಿಗಳು ಆ ಬಗ್ಗೆ ನಮಗೆ ಸ್ಪಷ್ಟವಾದ ನಿರ್ದೇಶನವನ್ನು ನೀಡಿದ್ದಾರೆ ಅವರು ಸರಿಯಾದ ದಿಕ್ಕಿನಲ್ಲಿ ತನಿಖೆಯನ್ನ ಮಾಡಿ ಯಾರು ತಪ್ಪಿಸ್ತಾರೆಂದು ಅವರು ತಿಳಿಸ್ತಾರ ಆ ನಂತರ ನಾವು ಬಹಿರಂಗವಾಗಿ ಅದು ಸರ್ಕಾರಿ ಜಾಗ ಸರ್ ಇದಿರೇ ಗ್ರಾಮದ ರೋಡ್ ಎಂಬಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ ಮಹೇಶ್ ಮರ ಕಡಿಯುವ ಸಂದರ್ಭದಲ್ಲಿ ಒಂದು ಹೆಣವನ್ನು ಊತ ಹಾಕಿದ್ದಾರೆ ಎಂಬ ಬಗ್ಗೆ ನಾಗರಿಕರಿಗೆ ಸಂಶಯ ಇತ್ತು ಅದರ ಬಗ್ಗೆ ನಾವು ಅದರ ಬಗ್ಗೆ ಯಾರು ಯಾಕೆ ಯಾಕೆ ಊತಾಕಿದ್ರು ಎಂಬುದರ ಬಗ್ಗೆ ಒಂದು ನಾಗರಿಕರ ಸಂಶಯವನ್ನು ದೂರ ಮಾಡಬೇಕೆಂಬ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಬೆಳ್ತಂಗಡಿ ಠಾಣೆಗೆ ದೂರು ನೀಡಿದ್ವಿ ಆರಂಭದಲ್ಲಿ ಅದು ವೇಗವಾಗಿ ತನಿಖೆಯ ದೃಷ್ಟಿಯಲ್ಲಿ ನಡ್ಕೊಂಡು ಹೋಯ್ತಾದ್ರೂ ಮುಂದಿನ ದಿನದಲ್ಲಿ ರಾಜಕೀಯ ಪ್ರೇರಿತವಾಗಿ ಅದು ಅಲ್ಲಿಗೆ ಅಂತ್ಯಗೊಂಡಿತ್ತು ಪ್ರಸಾದ್ ಪ್ರಸಕ್ತ ಸನ್ನಿವೇಶದಲ್ಲಿ ಧರ್ಮಸ್ಥಳ ಪ್ರಕರಣದ ಕುರಿತು ಎಸ್ಐಟಿಯವರು ತನಿಖೆ ನಡೆಸಿದ್ದಾರೆ ಇಂತಹ ಘಟನೆಗಳು ಇದ್ದಲ್ಲಿ ಯಾರಾದರೂ ದೂರು ಕೊಡುವವರಿಗೆ ಮುಂದೆ ಬರಬೇಕಂತ ವಿನಂತಿ ಮಾಡಿಕೊಂಡಿದ್ರು ಈ ಸಂದರ್ಭದಲ್ಲಿ ನಾವು ಈ ಕೇಸನ್ನು ಪುನರ್ ಪರಿಶೀಲಿಸಬೇಕು ಪುನರ್ ತನಿಖೆ ಮಾಡಬೇಕು ಸತ್ಯ ಸತ್ಯತೆ ಏನು ಎಂಬುದನ್ನು ಜನತೆಗೆ ತಿಳಿಸಬೇಕಂತ ಎಲ್ಲರ ಪರವಾಗಿ ನಮ್ಮ ಊರಿನವರ ಪರವಾಗಿ ನಾನು ಇವತ್ತು ಎಸ್ ಐ ಟಿ ತಂಡಕ್ಕೆ ನಾನು ದೂರನ್ನು ಸಲ್ಲಿಸಿದ್ದೇನೆ ಈಗ ಅಲ್ಲಿ ಸ್ಥಳೀಯವಾಗಿ ಒಬ್ಬ ಕೋಂಪಯ್ಯನೇ ಬಾಲಕೃಷ್ಣ ಗೌಡ ಎಂಬವರು ಅವರು ಆ ಸಮಯದಲ್ಲಿ ಆಗಿದ್ರು ಅವರು ಫ್ಯಾಮಿಲಿ ಇದೆ ಅವರ ಮಕ್ಕಳಿದ್ರು ಅವರು ಈ ತನಕ ಕೂಡ ಈ ಠಾಣೆಗೆ ಆಗ್ಲಿ ಯಾರಿಗಾಗ್ಲಿ ದೂರು ಬಂದಿಡಲಿಲ್ಲ ಊರವರಿಗೆ ಸಂಶಯ ಇದೆ ಅವರೇ ಏನಾದ್ರು ಇದಾಗಿರ್ಬೋದು ಅಂತೇಳಿ ಅದು ತನಿಖೆ ನಂತರ ಮಾತ್ರ ತಿಳಿದು ಬರ್ಲಿ ಪರವಸಿಯರು ಕೊಟ್ಟರು ಸರ್ ಅಧಿಕಾರಿಗಳು ಅಧಿಕಾರಿಗಳು ಏನು ಅಧಿಕಾರಿಗಳು ಏನಂದ್ರು ಅಧಿಕಾರಿಗಳು ಸೂರ್ಯದೇವನ ಕೈಗಳು ಪರವಸಿಯ ನೀಡಿದ್ದಾರೆ ತನಿಖೆ ಪ್ರಿನ್ಸಿಪಲ್ ಇತ್ತಿಂದ ನಾವು ಯಾವತ್ತು ಪೇರೆಂಟ್ ಬೋರ್ಡ್ಸ್ ಅಂತ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಸ್ಪಷ್ಟವಾಗಿ ತಿಂತೋ ಸರ್